ಹಾಯ್, ಎಲ್ಲರಿಗೂ ನಮಸ್ಕಾರ. ನಿರೂಪಣೆ ಮಾಡುವುದು ಹೇಗೆ? ಯಾವುದೇ ಒಂದು ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ನಿರೂಪಣೆಯ ಪಾತ್ರನೂ ಕೂಡ ಇರುತ್ತೆ ಅಂತಂದ್ರೆ ತಪ್ಪಾಗಲಾರದು. ನಿರೂಪಕರು ಆ ಕಾರ್ಯಕ್ರಮದ ಉದ್ದೇಶ, ಸಮಯ ಪ್ರಜ್ಞೆ, ಕೌಶಲ್ಯ, ಅದರ ಜೊತೆಗೆ ಯಾವ ಭಾಗಕ್ಕೆ ಎಷ್ಟು ಸಮಯ ಕೊಡಬೇಕು ಅನ್ನೋದು, ಸ್ಪಷ್ಟವಾದ ಮಾತು, ಉಚ್ಚಾರಣೆ, ದೈಹಿಕ ಭಾಷೆ, ಬಳಸುವ ಪದಗಳು ನೈಜವಾಗಿರಬೇಕು. ಈ ರೀತಿಯ ಹಲವಾರು ಟಿಪ್ಸ್ಗಳನ್ನು ಅನುಸರಿಸಬೇಕಾಗತ್ತೆ. ಒಂದು ಚಾನಲ್ನಲ್ಲಿ ಈಗಾಗಲೇ ಒಂದೆರಡು ನಿರೂಪಣೆಯ ಮಾದರಿಗಳನ್ನು ನೀಡಲಾಗಿದೆ. ಈ ದಿನ ಶಾಲೆ ಅಥವಾ ಕಾಲೇಜಿನ ವಾರ್ಷಿಕೋತ್ಸವದ ನಿರೂಪಣೆಯನ್ನು ನೋಡೋಣ. ನಿಮಗೆ ಬೇಕಾದಲ್ಲಿ ಬದಲಾವಣೆಗಳನ್ನು ಕೂಡ ಮಾಡಿಕೊಂಡು ನೀವು ನಿಮ್ಮದೇ ಆದ ಒಂದು ನಿರೂಪಣೆಯನ್ನು ತಯಾರು ಮಾಡ್ಕೋಬೋದು. ಒಂದು ರೀತಿಯ ಟಿಪ್ಸನ್ನು ಈ ಒಂದು ವಿಡಿಯೋದಲ್ಲಿ ಹಾಗೂ ಒಂದು ಮಾಡೆಲನ್ನು ನಾನು ನಿಮ್ಗೆ ನೀಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು, ಅಧ್ಯಕ್ಷರು, ಶಿಕ್ಷಕರು, ಉಪಸ್ಥಿತರು ವೇದಿಕೆಗೆ ಆಗಮಿಸುತ್ತಿದ್ದು, ಎಲ್ಲ ವಿದ್ಯಾರ್ಥಿಗಳು ಚಪ್ಪಾಳೆಯ ಮೂಲಕ ವೇದಿಕೆಗೆ ಅವರನ್ನು ಆಹ್ವಾನಿಸಬೇಕು. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನ ನಮ್ಮ ಕಾಲೇಜಿನಲ್ಲಿ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಆಯೋಜಿಸಿದ್ದು, ತಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಮೊದಲಿಗೆ ಇದೀಗ ಪ್ರಾರ್ಥನಾ ಗೀತೆ ಹಾಡಲು ಬರಬೇಕೆಂದು ವಿದ್ಯಾರ್ಥಿಯ ಹೆಸರನ್ನು ಹೇಳಿ ಕೇಳಿಕೊಳ್ಳುತ್ತೇನೆ. ಪ್ರಾರ್ಥನಾ ಗೀತೆ ಮುಗಿದ ನಂತರ ಧನ್ಯವಾದಗಳು ವಿದ್ಯಾರ್ಥಿಗಳಿಗೆ. ದೇವರ ಆಶೀರ್ವಾದದೊಂದಿಗೆ ಈ ದಿನದ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಇದಾದ ಮೇಲೆ ಸ್ವಾಗತ ಇರುತ್ತೆ. ಸ್ವಾಗತಕ್ಕೆ ಯಾವ ರೀತಿ ಕರಿಬೇಕು ಅನ್ನೋದನ್ನು ನೋಡೋಣ. ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲರನ್ನೂ ಸ್ವಾಗತಿಸುವ ಸಮಯ. ಹೆಸರು ಮತ್ತು ಹುದ್ದೆ ಹೇಳಿ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಇದಾದ ನಂತರ ಧನ್ಯವಾದಗಳನ್ನು ಹೇಳುವುದು. ಧನ್ಯವಾದಗಳು ಸರ್ ಅಥವಾ ಮೇಡಮ್, ಆತ್ಮೀಯವಾಗಿ ಎಲ್ಲರನ್ನೂ ಸ್ವಾಗತಿಸಿದ್ದಕ್ಕೆ.
ಮಾಲಾರ್ಪಣೆ ಅಥವಾ ಪುಷ್ಪಾರ್ಪಣೆಗೆ ಯಾವ ರೀತಿ ನಾವು ಹೇಳಬಹುದು ಅನ್ನೋದು. ಮುಂದಿನದಾಗಿ ಉಪಸ್ಥಿತರೆಲ್ಲರಿಗೂ ಮಾಲಾರ್ಪಣೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಯಾರು ನಡೆಸ್ತಾರಲ್ಲ ಅವರ ಹೆಸರು, ಅವರ ಹುದ್ದೆ, ಅಂದರೆ ಅವರು ಯಾವ ಟೀಚರ್ ಇದ್ದಾರ, ಏನಿದ್ದಾರ ಅನ್ನೋದನ್ನು ಸ್ವಲ್ಪ ಬಳಕೆ ಮಾಡಬೇಕು, ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಂತರ ಗೌರವ ಮತ್ತು ಪ್ರೀತಿಪೂರ್ವಕವಾಗಿ ಎಲ್ಲರಿಗೂ ಮಾಲಾರ್ಪಣೆಯನ್ನು ನೆರವೇರಿಸಿದಂತಹ ಇವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಒಂದೊಂದು ಕಾರ್ಯಕ್ರಮದಲ್ಲಿ ಸ್ವಾಗತ ಮತ್ತು ಪುಷ್ಪಾರ್ಪಣೆ ಎರಡೂ ಸೇರಿ ಒಟ್ಟಿಗೆ ಹೇಳ್ತಾರೆ. ಕೆಲವೊಮ್ಮೆ ಎರಡೂ ಬೇರೆ ಬೇರೆ ಆಗಿರ್ತವೆ. ಆಯಾ ಕಾರ್ಯಕ್ರಮದ ತಕ್ಕ ಹಾಗೆ ನಾವು ಎರಡೂ ಮಿಕ್ಸ್ ಮಾಡಾದರೂ ಹೇಳ್ಬೋದು ಅಥವಾ ಬೇರೆ ಬೇರೆಯಾಗೂ ಕೂಡ ಹೇಳಬಹುದು. ವಾರ್ಷಿಕ ವರದಿ ವಾಚನ. ನಮ್ಮ ಶಾಲೆಯ ಅಥವಾ ಕಾಲೇಜಿನ ಡ್ಯಾಶ್ ಸಾಲಿನ ಯಾವ ವರ್ಷ ಇರುತ್ತೋ ಅದು ಸಾಧನೆಗಳನ್ನು ಮತ್ತು ಕಾರ್ಯಕ್ರಮಗಳ ಕುರಿತು ಸಂಕ್ಷಿಪ್ತವಾಗಿ ವರದಿ ವಾಚನಕ್ಕಾಗಿ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ. ಇದಾದ ಮೇಲೆ ವರದಿ ವಾಚನದ ನಂತರ ಅತ್ಯಂತ ಸುಂದರವಾಗಿ ಮತ್ತು ಸಂಕ್ಷಿಪ್ತವಾಗಿ ವರದಿ ವಾಚನವನ್ನು ನೆರವೇರಿಸಿದ ಇವರಿಗೆ ಧನ್ಯವಾದಗಳು. ಮುಂದಿನದಾಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳ ಭಾಷಣ ಇರುತ್ತೆ. ಅತಿಥಿಗಳನ್ನು ವೇದಿಕೆಗೆ ಕರೆಯುವಾಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಅವರ ಹೆಸರು, ಅವರು ಹುದ್ದೆ ಅಥವಾ ಅವರು ಯಾವ ಕ್ಷೇತ್ರದಲ್ಲಿದ್ದಾರೋ ಅದನ್ನು ಬಳಕೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅತಿಥಿಗಳ ಭಾಷಣಗಳ ನಂತರ ಧನ್ಯವಾದಗಳು ಸರ್ ಅಥವಾ ಮೇಡಮ್, ನಿಮ್ಮ ಮಾತುಗಳು ನಮ್ಮ ವಿದ್ಯಾರ್ಥಿಗಳಿಗೆ ನವಚೇತನ ನೀಡಿವೆ. ಕಾರ್ಯಕ್ರಮಕ್ಕೆ ಇನ್ನೊಬ್ಬರು ಏನಾದರೂ ಅತಿಥಿಗಳು ಬಂದಿದ್ದರೆ ಅವರನ್ನು ಕೂಡ ನಾವು ವೇದಿಕೆಗೆ ಆಹ್ವಾನಿಸಬೇಕು. ಗೌರವಾನ್ವಿತ ಇನ್ನೊಬ್ಬ ಅತಿಥಿಗಳಾದ ಅವರ ಹೆಸರು ಹೇಳಿ, ಅವರು ನಮ್ಮ ವಿದ್ಯಾರ್ಥಿಗಳಿಗೆ ಅಮೂಲ್ಯವಾದ ಕಿವಿ ಮಾತುಗಳನ್ನು ನೀಡಲು ವೇದಿಕೆಗೆ ಆಹ್ವಾನಿಸುತ್ತೇನೆ ಅಂತ ಹೇಳಿ ಅವರನ್ನು ಕೂಡ ಕರಿಬೇಕು. ಅವರ ಮಾತು ಮುಗಿದ ನಂತರ ಬಲ ಮತ್ತು ಬುದ್ಧಿಮತ್ತೆಯಿಂದ ಹೆಜ್ಜೆ ಇಡಿ, ಮನಸ್ಸಿನ ದೃಢತೆಯೇ ನಿಮ್ಮ ವಿಜಯ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದ ಸರ್ ಅಥವಾ ಮೇಡಮ್ ಅವರಿಗೆ ಧನ್ಯವಾದಗಳು ಅಂತ ಹೇಳಿ ಅವರ ಮಾತಿನ ನಂತರ ಹೇಳಿ, ಇಬ್ಬರು ಅತಿಥಿಗಳಿಗೆ ಅಥವಾ ಆಗಮಿಸಿದಂತಹ ಅತಿಥಿಗಳಿಗೆ ಸನ್ಮಾನ ಏನಾದರೂ ಕಾರ್ಯಕ್ರಮ ಇದ್ದರೆ ಅಭಿಮಾನದಿಂದ ಮತ್ತು ಕೃತಜ್ಞತೆಯ ಪೂರ್ವಕವಾಗಿ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿದ ಅವರ ಹೆಸರನ್ನು ಬಳಕೆ ಮಾಡಿಕೊಂಡು ನಮ್ಮ ಕಾಲೇಜು ಅಥವಾ ಶಾಲೆಯ ಪರವಾಗಿ ಸನ್ಮಾನ ಕಾರ್ಯಕ್ರಮ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತ ಹೇಳಿ ಸನ್ಮಾನವನ್ನು ಮಾಡಬೇಕು. ಸನ್ಮಾನದ ನಂತರ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸಬೇಕು. ಇದಾದ ಮೇಲೆ ಬಹುಮಾನ ವಿತರಣೆ ಕಾರ್ಯಕ್ರಮ ಇದ್ದರೆ ಅದನ್ನು ನಡೆಸಿಕೊಡಬೇಕು. ಈಗ ಸ್ಪೋರ್ಟ್ಸು, ಕಲ್ಚರಲ್ಲು ಅಥವಾ NSS, NCC, ವುಮೆನ್ಸಲ್ಲು ಬೇರೆ ಬೇರೆ ವಿಭಾಗದ್ದು ಬಹುಮಾನ ವಿತರಣೆ ಇರುತ್ತೆ. ಬೇರೆ ಬೇರೆಯಾಗಿನ ಕರಿಬೇಕು. ಸಾಂಸ್ಕೃತಿಕ ವಿಭಾಗದಿದ್ದಾಗ ಇದೀಗ ಸಾಂಸ್ಕೃತಿಕ ವಿಭಾಗದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸುವ ಸಮಯ. ಈ ಕಾರ್ಯಕ್ರಮವನ್ನು ಇವರು ನಡೆಸಿಕೊಡಲಿದ್ದಾರೆ. ಇದರ ನಂತರ ವಿದ್ಯಾರ್ಥಿಗಳ ಸಾಧನೆಗಳು ಇನ್ನೂ ಹೆಚ್ಚಾಗಲಿ ಎಂದು ಹಾರೈಸುತ್ತಾ ಮುಂದಿನದಾಗಿ ಕ್ರೀಡಾ ವಿಭಾಗದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆಯ ಕಾರ್ಯಕ್ರಮವನ್ನು ಇವರು ನಡೆಸಿಕೊಡಲು ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಬೇರೆ ಬೇರೆ ವಿಭಾಗದ್ದು ಬಹುಮಾನ ವಿತರಣೆ ಇದ್ದರೆ ಅವುಗಳನ್ನೆಲ್ಲವನ್ನು ಹೇಳಿ ನಂತರ ವಿಜೇತರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಗೆಲುವು ಒಂದೇ ಗುರಿಯಾಗಿಲ್ಲ, ಭಾಗವಹಿಸುವ ಧೈರ್ಯವು ಬಹುಮಾನಕ್ಕಷ್ಟೇ ಸಮಾನ ಎಂದು ಹೇಳುತ್ತಾ ಈ ರೀತಿ ಯಾವುದಾದರೂ ಕೊಟೇಶನ್ಸನ್ನು ಬಳಕೆ ಮಾಡಿಕೊಂಡು ಅದನ್ನು ಬಹುಮಾನ ವಿತರಣೆಯನ್ನು ಮುಗಿಸ್ಬೇಕು. ಇದಾದ ಮೇಲೆ ಕಾರ್ಯಕ್ರಮದ ಅಧ್ಯಕ್ಷತೆ ಯಾರು ವಹಿಸಿರ್ತಾರ ಅವರ ಅಧ್ಯಕ್ಷೀಯ ಭಾಷಣ ಇರುತ್ತೆ. ಅಧ್ಯಕ್ಷೀಯ ನುಡಿ ನಮ್ಮ ಶಾಲೆ ಅಥವಾ ಕಾಲೇಜಿನ ಶೈಕ್ಷಣಿಕ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಸದಾ ಮುಂಚೂಣಿಯಲ್ಲಿರುವವರು ನಮ್ಮ ಶಾಲೆಯ ಅಥವಾ ಕಾಲೇಜಿನ ಪ್ರಾಚಾರ್ಯರು. ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಬೇಕು. ಅವರ ಮಾತಿನ ನಂತರ ಸ್ಫೂರ್ತಿದಾಯಕ ಅಧ್ಯಕ್ಷೀಯ ನುಡಿಗಳನ್ನು ಆಡಿದ ಅಧ್ಯಕ್ಷರಿಗೆ ಧನ್ಯವಾದಗಳು. ಅಧ್ಯಕ್ಷೀಯ ನುಡಿ ಕೇವಲ ಮಾತುಗಳಲ್ಲ, ನಮ್ಮ ವಿದ್ಯಾರ್ಥಿಗಳ ಹೃದಯದಲ್ಲಿ ಹೊಸ ಜ್ವಾಲೆಯನ್ನು ಎಬ್ಬಿಸಿದೆ ಎಂದರೆ ತಪ್ಪಾಗಲಾರದು. ಮತ್ತೊಮ್ಮೆ ಧನ್ಯವಾದಗಳು ಸರ್. ಈಗ ವಂದನಾರ್ಪಣೆ ಕಾರ್ಯಕ್ರಮ. ಈ ಅದ್ಭುತ ಕಾರ್ಯಕ್ರಮದ ಕೊನೆಯ ಕ್ಷಣ ವಂದನಾರ್ಪಣೆ. ಅವರ ಹೆಸರನ್ನು ಹೇಳಿ ಯಾರು ಮಾಡ್ತಾರೋ ಅವರು ನಡೆಸಿಕೊಡಲಿದ್ದಾರೆ.
ಈ ರೀತಿ ಹೇಳಿ ನೀವು ಕಾರ್ಯಕ್ರಮವನ್ನು ಮುಗಿಸಬಹುದು. ಮುಖ್ಯವಾಗಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಜೆಂಡಾ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಒಬ್ಬ ನಿರೂಪಕ ಮೊದಲ ತಯಾರು ಮಾಡಿಕೊಳ್ಳಬೇಕು. ನಂತರ ಕಲ್ಚರಲ್ ಪ್ರೋಗ್ರಾಮ್ಗಳೇನಾದರೂ ಇದ್ದರೆ ಪ್ರತಿಯೊಂದು ಇವೆಂಟಿಗೂ ಕೂಡ ಒಂದು ಕೋಟನ್ನು ಬಳಕೆ ಮಾಡಿ ವಿದ್ಯಾರ್ಥಿಗಳನ್ನು ವೇದಿಕೆಗೆ ಕರಿಬೇಕು. ಅವರ ಪರ್ಫಾರ್ಮೆನ್ಸ್ ಮುಗಿದ ನಂತರ ಅಲ್ಲಿಯೂ ಕೂಡ ಒಂದು ಏನಾದರೂ ಕೋಟು ಅಥವಾ ಒಂದು ಜೋಕು ಈ ಥರದ ರೀತಿಯಲ್ಲಿ ಹೇಳಿ, ಕಲ್ಚರಲ್ ಆ್ಯಕ್ಟಿವಿಟಿ ಆಗಿರೋದ್ರಿಂದ ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ಹೇಳಿ ನೀವು ನಿಮ್ಮ ನಿರೂಪಣೆಯನ್ನು ಮುಂದುವರಿಸಬಹುದು. ಇದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳ ಆ್ಯಂಕರಿಂಗ್ ಸ್ಕ್ರಿಪ್ಟ್ಗಳು ಬೇಕಾದಲ್ಲಿ ಹಾಗೂ ಟಿಪ್ಸ್ಗಳಿಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, thank you to all for watching.